SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಸರ್, ಬಿಗ್ ಬಾಸ್ ಎಪಿಸೋಡ್ಗಳು ನೋಡ್ತಾ ಇರ್ತೀರಾ? ನಿನ್ನೆ ಎಪಿಸೋಡ್ಗಳು ನೋಡಿದಾಗ ಅಥವಾ ಪ್ರೋಮೋಗಳು ನೋಡಿದಾಗ ನಿಮಗೆ ಏನ್ ಅನ್ಸ್ತು?
ಸರ್, ಒಟ್ಟಿನಲ್ಲಿ ಬಿಗ್ ಬಾಸ್ 12ನೇ ಸೀಸನ್ನು ಮಾಡ್ದಿರ ಸುಮ್ಮನೆ ಮನೇಲಿ ಇದ್ದಿದ್ದು ತುಂಬ ಒಳ್ಳೆಯದು. ಯಾಕೆಂದ್ರೆ ನಮ್ಮ ಕರ್ನಾಟಕದ ಸಂಸ್ಕೃತಿ, ಪರಂಪರೆ, ಸಾಹಿತ್ಯ, ಸಂಸ್ಕೃತಿ ಏನಿದೆ ಅದು ಇವತ್ತು ದಿವಸ ಸುಮ್ಮನೆ ತೆಗ್ದಾಕಿದ್ದಾರೆ. ಏನಂದ್ರೆ ಅವ್ರಿಗೊಂದು ಬಿಸ್ನೆಸ್ ಆಗ್ಬೇಕಷ್ಟೇ, TRP ಬರಬೇಕು, ಬಿಸ್ನೆಸ್ ಬರ್ಬೇಕು ಅನ್ನೋ ಒಂದು ಪರ್ಫಾರ್ಮ್ ಇಟ್ಕೊಂಡು ಅಲ್ಲಿ ಕಳ್ಸಿದ್ದಾರೆ. ಇವಾಗ ನೀವು ಅಶ್ವಿನಿ ಗೌಡ ಹೇಳ್ತಾ ಇದ್ದೀರಾ, ಅಶ್ವಿನಿ ಗೌಡ ಅಂತಾನೆ ಅಲ್ಲ, ಅಲ್ಲಿ ಸ್ಪರ್ಧೆ ಮಾಡಿಲ್ಲ ಎಲ್ಲಾ ಸ್ಪರ್ಧಿಗಳಿಗೂ ನಾನು ನಂದು ಅನ್ನೋದು ಅಹಂಕಾರ ಮೊದಲನೇದಿದೆ, ಆಯ್ತಾ? ಅವ್ರಿಗೆ ಯಾವುದೇ ರೀತಿಯ ನಾವು ಇಲ್ಲಿ ಒಂದು ಗೇಮ್ ಆಡ್ತಾ ಇದ್ದೀವಿ, ನಾವೊಂದು ಇದಕ್ಕೆ ಬಂದಿದ್ದೀವಿ, ನಮ್ಮನ್ನ ಲಕ್ಷಾಂತರ ಜನ ನೋಡ್ತಾ ಇದ್ದಾರೆ ಅನ್ನೋದು ಒಂದು ಏನೋ ಒಂದು ಕಂಟ್ರಸಿ ಅಲ್ಲಿ ಒಂದು ಇದಾಗ್ಲಿ ಇಲ್ಲ. ಏನ ಆಡ್ಬೇಕು, ಏನ ಬಂದಿದ್ದೀವಿ ಅಷ್ಟೇ.
ನಿನ್ನೆ ನೋಡಿದಾಗ ಅವ್ರು ಡೋರ್ ತೆಗ್ರಿ, ನಾನು ಹೋಗ್ತೀನಿ ಹೋಗ್ತೀನಿ ಅಂತೆಲ್ಲ ಹೇಳ್ತೀವಿ. ಬಟ್
ಸರ್, ನಾನು ಹೇಳೋದು ಹೋಗ್ತೀನಿ ನಾನು ಮಾಡ್ತೀನಿ ಅನ್ನೋರು ಯಾರೂ ಬರಲ್ಲ. ಸುಮ್ಮನೆ ಗಿಮಿಕ್ಸ್. ಏನಂದ್ರೆ ಹೋಟ್ಲ್ ಲೈನ್ ಓಪನ್ ಆಗಿದೆ, ನಾನು ಓಟ್ ಬಿಡ್ಲಿ, ನಾನು ಸೇಫ್ ಆಗಬೇಕು, ಯಾರು ಹೆಂಗಾದ್ರೂ ಹೋಗ್ಬಿಡ್ರಿ, ಅದು ಆಮೇಲೆ ನೋಡ್ಕೊಳ್ಳೋಣ, ಫಸ್ಟ್ ನಾನು ಸೇಫ್ ಆಗಬೇಕು, that's the game mind ಅಷ್ಟೇ ಅಲ್ವಾ? ಇವತ್ತು ನಾನು ಕನ್ನಡ ಪರ ಹೋರಾಟ ಮಾಡಿದ್ದೀನಿ, ಅದು ಮಾಡಿದ್ದೀನಿ, ಏನು ಮಾಡಿದ್ದಾರೆ ಓಲಿ? ನಾನು ಜಸ್ಟ್ ಕೇಳೋದು, ನೀನು ಹೋರಾಟ ಮಾಡಿದ್ಯಾ ಬಿಟ್ಟಿಯಾ ಅಲ್ಲ, ಏನು ಚಾಲೆಂಜ್ ಮಾಡ್ತಾರೆ, ನಾನು ಇಷ್ಟು ಫಿಲಿಮ್ ಮಾಡಿದ್ದೀನಿ ಅಷ್ಟು ಫಿಲಿಮ್ ಮಾಡಿದ್ದೀನಿ ಅಂತ. ಟ್ಯಾಲೆಂಟ್ ಇರೋರಿಗೆ ಅವಕಾಶ ಅನ್ನೋದು ಬಂದಾಗ ಮಾಡೇ ಮಾಡ್ತಾರೆ ಎಲ್ಲರೂ. ನಿನ್ನ ಏಜ್ಗೋ ನಾನು ಈ ಏಜಲ್ಲಿ ಅಷ್ಟು ಮಾಡ್ಬಿಟ್ಟಿದ್ದೀನಿ ಇಷ್ಟು, ಅದು ಸಾಧನೆ ಅಲ್ಲ. ನಿನ್ನ ಸಾಧನೆ ನೀನು ಹೇಳ್ಕೋಬಾರ್ದು, ಜನ ಗುರ್ತಿಸ್ಬೇಕು.
ನೀವ್ ಹೇಳ್ಬೇಕದು.
ಜನ ಏನು ಇವತ್ತು ವೀಕ್ಷಕರು ಇವಾಗ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಅಂತಂತ ಅತಿರಥ ಮಾರುತ್ತಿದ್ದಾರೆ, ಅವ್ರು ಯಾವತ್ತಾದ್ರೂ ನಾನು ಮಾಡಿದ್ದೀನಿ ನಾನು ಮಾಡಿದ್ದೀನಿ ಅಂತ ಹೇಳಿದಾರಲ್ಲ? ಇಲ್ಲ. ಈಗ ವಿಷ್ಣುವರ್ಧನ್ ತಗೊಳ್ಳಿ, ರಾಜ್ಕುಮಾರ್ ತಗೊಳ್ಳಿ, ಇವ್ರು ಯಾರಾದ್ರೂ ಯಾರು ನಾನು ಸಾಧನೆ ಮಾಡಿದ್ದೀನಿ ಅದು ಮಾಡಿದ್ದೀನಿ ನನ್ಗೆ ಹಂಗೆ ಮಾಡ್ರಿ ಅಂತ ಹೇಳಿದಾರ? ಇಲ್ಲ. ಒಂದೇ ಮಾತು ಹೇಳಿದ್ರೆ ಅಭಿಮಾನಿ ದೇವರುಗಳು ಎಲ್ಲೋರ್ಗು ಇರ್ತಾರೋ ಅಲ್ಲಿವರೆಗೂ ನಾವ್ ಇರ್ತೀವಿ ಅಂತ.
ಅಂದ್ರೆ ಇವ್ರು ಹೋಗ್ತೀನಿ ಹೋಗ್ತೀನಿ ಅನ್ನೋದು ಗಿಮಿಕ್ ಅಂತ ಹೇಳ್ತೀರಾ ಏನು?
ನಾನು ಒಂದ್ ಲೈನಲ್ಲಿ ಹೇಳ್ಬೇಕಂದ್ರೆ ಗಿಮಿಕ್ಕೇ ಇದು. ಕಾರಣ ಇಷ್ಟೇ, ಗಿಮಿಕ್ ಅಂತ ಹೆಂಗೆ ಹೇಳ್ತೀವಿ ಅಂದ್ರೆ, ವೋಟ್ ಲೈನ್ ಓಪನ್ ಆಗಿದೆ, Voting line up open ಆಗಿದೆ.
Voting line. ಓಕೆ.
ಸೊ ಒಂದು ಕನ್ಸಸ್ಟ್ ಏನೋ ಒಂದು ಅನುಕಂಪ, ಏ ಮಹಿಳೆ ಅವಳ ಹಿಂಗೆ ಮಾಡಿದ್ರು ಅವ್ನ್ಗೆ ಹೈಲೈಟ್ ಆಗಬೇಕು, ವೋಟಿಂಗ್ ಜಾಸ್ತಿ ಬರ್ಬೇಕು ನನಗೆ ಅಷ್ಟೇ.
ಹೈಲೈಟ್ ಆಗ್ಬೇಕು.
ವೋಟಿಂಗ್ ಹೈಲೈಟ್ ಬಂದ್ರೆ ನಮ್ಗೆ ಮುಗೀತು, ಮುಗೀತು ಈ ವಾರ ಬಿಗ್ ಬಾಸ್ ಮುಗೀತಾ, ಮುಂದಿನ ವಾರ ನೋಡ್ಕೊಳ್ಳೋಣ. ಅಷ್ಟೊತ್ತಿಗೆ ಇನ್ನು ಯಾವುದಾದ್ರೂ ಒಂದು ಕಂಟೆಂಟ್ ಬಂದೇ ಬರುತ್ತೆ. ಕಂಟೆಂಟ್ ಇಲ್ದಿರಂತೂ ಏನೂ ಇಲ್ಲ. ಈಗ ಲಾಸ್ಟ್ ಸೀಸನ್, ಅದಕ್ಕೆ ಲಾಸ್ಟ್ ಸೀಸನ್ ಎಲ್ಲ ಬಿಗ್ ಬಾಸ್ ಅಂದ್ರೆ ಮ್ಯಾರೇಜ್ ಬ್ಯೂರೋ ಆಗಿತ್ತು.
ಈ ಸೀಸನ್.
ಈ ಸೀಸನ್ ಏನಾಗಿದೆ, ಅದರ ದಾಟಿ ಏನು ಸಂಸಾರಿಕದಲ್ಲಿ ಬರಕಂತ ಏನಿದಿದೆ ಇವತ್ತು ಪಾಶ್ಚಿಮಾತ್ಯ ಏನೋ ಹೊರದೇಶಗಳಲ್ಲಿ ಬರ್ತಾವಲ್ಲ, ಅದನ್ನ ಅಳವಡಿಸ್ಕೊಂಡು ಅದನ್ನ ಬಿಗ್ ಬಾಸ್ ಮಾಡ್ತಾವ್ರ ಅಷ್ಟೇ ಅವರು.
ಅಂದ್ರೆ ರಘು ಅವ್ರಿಗೆ ಬನ್ನಿ ಕೆಲಸ ಮಾಡಿ ಅಂತ ಕರೀತಾರೆ ಅಶ್ವಿನಿ ಅವರನ್ನ.
ಅಲ್ಲ, ಅದು ಏನಂದ್ರೆ ಬಿಗ್ ಬಾಸ್ ಕೊಟ್ಟಂದ್ರೆ ಅದೊಂದು ಟಾಸ್ಕ್. ಈಗ ಒಂದು ಟಾಸ್ಕ್ ಅಲ್ಲಿ ಒಬ್ಬರನ್ನ ಲೀಡರ್ಶಿಪ್ ಮಾಡಿರ್ತಾರೆ.
ಅವ್ರ ಕೆಲಸ ಏನು ಅದನ್ನ ಮಾಡ್ಸೋದು.
ಮಾಡ್ಸೋದು.
ಈಗ ಅವ್ರು ಅದನ್ನ ಮಾಡಿಸ್ತಿಲ್ಲ ಅಂದ್ರೆ ಬಿಗ್ ಬಾಸ್ ಏನು ಹೇಳುತ್ತೆ ಹೇಳಿ?
ಅವ್ರಿಗೆ ಪನಿಷ್ಮೆಂಟ್ ಕೊಡೋದು,
ಕಂಟೆ ಪಂಚಾಯತಿ ಬಂದಾಗ ಅವ್ರಿಗೆ ಏನು ಹೇಳ್ತಾರೆ
ಅವ್ರಿಗೆ ಯಾಕೆ ಮಾಡ್ಸಿಲ್ಲ ಅಂತ ಕೇಳ್ತಾರೆ.
ಅಲ್ವಾ? ಅವರು ಒಬ್ಬ ಸ್ಪರ್ಧೆಯಾಗಿ ಹೋದ್ಮೇಲೆ ಅವ್ರಿಗೂ ಅವ್ರದ್ದೇ ಆದಂಥ ರೂಲ್ಸ್ ರೆಗ್ಯುಲೇಷನ್ ಇದ್ದೇ ಇರುತ್ತೆ. ನಿನಗೆ 10 ನಿಮಿಷದಲ್ಲಿ ಯಾವ್ದಾದ್ರು ಬ್ಯಾಕ್ ಪೇನ್ ವಿತೌಟ್ ಮೆಡಿಸಿನ್ ಇಲ್ದಿರೆ ಯಾವ್ದಾದ್ರು 10 ನಿಮಿಷಕ್ಕೆ ಬ್ಯಾಕ್ ಪೇನ್ ಹೋಗುತ್ತಾ ಅಲ್ವಾ?
ಇಲ್ಲ, ಹೋಗಲ್ಲ.
ಆ ಥರ ಬ್ಯಾಕ್ ಪೇನು ಆ ಥರ ಎಲ್ಲ ಹೋಗಂಗಿದ್ದಿದ್ರೆ ಯಾರು ಡಾಕ್ಟ್ರ್ ಶಾಪ್ಗೆ ಮೆಡಿಕಲ್ ಸ್ಟೋರ್ಗೆ ಹೋಗ್ತಾ ಇರಲಿಲ್ಲ. ಪಾಪ ಈಗೇನೋ ವ್ಯಾಪಾರ ಮಾಡ್ತಾರೆ, ಮೆಡಿಕಲ್ ಸ್ಟೋರ್ನೆಲ್ಲ ಅವಾಗ ಕ್ಲೋಸ್ ಮಾಡ್ಬಿಟ್ಟು ಬೇರೆ ಏನೋ ವ್ಯಾಪಾರ ಮಾಡ್ಬೇಕಾಯ್ತು.
ಅಂದ್ರೆ ಅವ್ರು ಸುಳ್ಳು ಹೇಳ್ತಾರಲ್ಲ ಅಂತೀರಾ?
100% ಅದು ಒಂಥರ ಗಿಮ್ಮಿಕ್ಕು. ಈಗ 10 ಮೇಲೆ ಆಯ್ತು ನಾನು ಮಾಡ್ತಾ ಇದ್ದೀನಿ ಅಂದ್ಬಿಟ್ಟಿದ್ರೆ ಈ ರಾಮಾಯಣನೂ ಇರಲಿಲ್ಲ, ಮಹಾಭಾರತನಿಲ್ಲ, ನಾನು ಹೋಯ್ತೀನಿ ಅನ್ನೋದು ನೆಸೆಸಿಟಿನ ಟ್ರೈನ್ ಮುಂದೆ ಹೋಗ್ತಾ ಇರ್ಲಿಲ್ವಲ್ಲ, ಟ್ರೈನ್ ಅಲ್ಲೇ ನಿಂತಿರೋದಲ್ವಾ?
ಹೌದೌದು.
ಜಸ್ಟ್ ಯೋಚನೆ ಮಾಡಿ ಅಷ್ಟೇ ಇದು.
ಅಂದ್ರೆ ನೀವು ಯಾರು ಅಶ್ವಿನಿ ಘಟನೆ ವಿರುದ್ಧ ಅಶ್ವಿನಿ ಅವ್ರಿಗೆ ಸಪೋರ್ಟ್ ಮಾಡ್ತೀರಾ, ರಘು ಅವ್ರಿಗೆ ಸಪೋರ್ಟ್ ಮಾಡ್ತೀರಾ?
ಸರ್, ನಾವು ಟೋಟಲ್ ಆಗಿ ಯಾರಿಗೂ ಸಪೋರ್ಟ್ ಇಲ್ಲ. ಅಲ್ಲಿ ಬಿಗ್ ಬಾಸ್ ಅಲ್ಲಿ ಏನೊಂದು ಸ್ಪರ್ಧೆ ಮಾಡ್ಬೇಕಾದ್ರೆ ಅಲ್ಲಿ ಏನ್ ಕಂಟೆಂಟ್ ಕೊಟ್ಟಿದ್ದಾರೆ ಆ ಕಂಟೆಂಟ್ ಮೇಲೆ ಅವ್ರು ವರ್ಕ್ ಮಾಡ್ಲೇಬೇಕು ಸ್ಪರ್ಧಿಗಳು. ಅದ್ ಬಿಟ್ಬಿಟ್ಟು ನಾನು ಮಾಡಲ್ಲ, ನನ್ನ ಲೆವೆಲ್, ನಾನು ಅದು ಇದು ಅನ್ನಂಗಿದ್ರೆ ನೀನು ಬಿಗ್ ಬಾಸ್ಗೆ ಹೋಗ್ಬಾರ್ದಾಗಿತ್ತು. ಬೇರೆ ಬೇರೆ ಯಾರೋ ಬಡವ್ರಿಗೆ ಚಾನ್ಸ್ ಸಿಕ್ಕಿರೋದು ಬಿಡಿ.
ಹೌದೌದು.
ಈಗ ಇವಾಗ ನಮ್ಮ ಕರ್ನಾಟಕದಲ್ಲೇನೋ ಪ್ರತಿಭೆಗಳಿಗೇನು ಬರ ಇಲ್ಲ, ಯಾವುದೇ ಎಲೆ ಮರೆ ಕಾಯಿ ಇರೋದು ಒಂದು ಮುಂದೆ ಬಂದಿರೋದು ಅಲ್ವಾ?
ಹೌದು.
ನಿನಗೆ ಭಗವಂತ ಸಾಕಷ್ಟು ಕೊಟ್ಟಿದ್ದಾನೆ, ನೀನು ಒಂದು ಹೆಸರು ನೇಮು ಫೇಮ್ ಎಲ್ಲ ಮಾಡಿದ್ಯಾ ಬಿಡು, ಯಾರೋ ಇನ್ನೊಬ್ರು ಮಾಡ್ಕೊಂತ ಇದ್ರು
ಗೆಲ್ಲಲ್ಲ ಅಂತೀರಾ ಅಶ್ವಿನಿ ಅವ್ರು ಈ ಬಾರಿ? ಗೆಲ್ತಾರ ಏನ್ ಹೇಳ್ತೀರಾ?
ಸರ್. ಅವ್ರು ಗೆಲ್ಲಲ್ಲ ಅಂದ್ರೆ ಈ ಗೆಮ್ಮಿಕ್ ಮಾಡ್ಕೊಂಡು ಹೋಗ್ಬೇಕಷ್ಟೇ ಫೈನಲ್ವರ್ಗು. ಅವ್ರು ಯಾವುದೇ ಕಾರಣಕ್ಕೂ ನೀವು ಡೋರೆಲ್ಲ ಏನು ಓಪನ್ ಮಾಡಿದ್ರು ಈಚೆ ಬರಲ್ಲ.
ಈಚೆ ಬರಲ್ಲ.
ಬೇಕಾದ್ರೆ ಬರ್ಕೊಡ್ತೀನಿ ಈಗ್ಲೂ, ಇನ್ನು ಬರಲ್ಲ.
ಹಾ ಹಾ ಡೋರ್ ಓಪನ್ ಮಾಡಿ ಬಾರಮ್ಮ ಅಂತ ಕರೆದ್ರು ಬರಲ್ವಾ? ಹಾ
ಇಲ್ಲ ಸರ್, ನಾನೇನೋ ಒಂದು ಇದ್ರಲ್ಲಿ ಹೇಳ್ಬಿಟ್ಟೆ, ನನಗೆ ಬ್ಯಾಕ್ ಪೇನ್ ಇತ್ತು, ಇಲ್ಲ ನನಗೇನೋ ಮೈಂಡ್ ಅಪ್ಸೆಟ್ ಆಗಿತ್ತು, ಆ ಥರ ರಘು ಅವ್ರು ಮಾಡ್ಬಿಟ್ಟಿದ್ರು, ಇಲ್ಲಮ್ಮ ಗಿಲ್ಲಿ ಮಾಡಿದ್ದ, ಸೊ ಈ ಥರ ಹೇಳ್ತಾರೆ.
ಹಾ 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 ಆಮೇಲೆಲ್ಲ ಪ್ಯಾಚಪ್
ಅದು ಪ್ಯಾಚ್ ವರ್ಕ್ ಅಷ್ಟೇ. ಅದು 100% ಗಿಮಿಕ್ಕು.
ಎಲ್ಲ ಗಿಮಿಕ್ ಅಂತೀರಾ? ಓಕೆ
ಟೋಟಲ್ ಈ ಸಾರಿ 12 ಸೀಸನ್ ಬಂದಿರೋದೇ ಗಿಮಿಕ್ಕು.
ಓಕೆ, ಎಲ್ಲ ಬಿಗ್ ಬಾಸ್ ನ ಅರ್ಧ ಕುಡ್ದಿದ್ದೀರಾ ಅನ್ಸುತ್ತೆ ನೀವೆಲ್ಲ.
ಇಲ್ಲ ಸರ್, ಅದು ಕಂಟೆಂಟ್ ನೋಡ್ತಾ ಇದ್ದಂಗೆ ಹೇಳ್ಬೋದಲ್ವಾ? ಈಗ ನೀವೇ ತಗೊಳ್ಳಿ, ಅವಾಗಿನ ಸ್ಪರ್ಧೆಗಳು ಹೆಂಗಿದ್ರು, ಈಗಿನ ಸ್ಪರ್ಧೆಗಳು ಹೆಂಗಿದ್ದಾರೆ. ಯಾರ ಆಡಬೇಕು, ನಾನು ಮಾಡಬೇಕು, ಇದೊಂದು ಗೇಮು ಅನ್ನೋ ಮೈಂಡ್ ಇಲ್ಲ. ಏ ನನ್ನ ಲೆವೆಲ್ ನಾನು ತೋರಿಸ್ಕೋಬೇಕು, ಅದೇ ಮೈಂಡ್ ಅವ್ರ ಸೆಟ್. ಅವ್ರದ್ದು ಮೈಂಡ್ ಸೆಟ್ ಏನು? ಏ ನಾನು ಬಿಗ್ ಬಾಸ್ಗೆ ಹೋಗಿದ್ದೀನಿ,
ಎಷ್ಟು ದಿನ ಇದ್ದೆ ನಾನು, ಇಷ್ಟು ಓಟ್ ಬಂತು ನನಗೆ, ಇಷ್ಟು ಜನ ಸಪೋರ್ಟ್ ಮಾಡಿದಾರೆ ನನಗೆ.
ಎಷ್ಟು ದಿವಸ ಇದ್ದೆ, ಇಷ್ಟು ಓಟ್ ಬಂತು, ಸಪೋರ್ಟ್ ಮಾಡಿದ್ರು. ಈಗ ಹೊರಗಡೆ ಬಂದಮೇಲೆ ಯಾರೋ ಒಬ್ರು ಏನೋ ಅವ್ರ ಮೇಲೆ ಪ್ರೀತಿ ಅಭಿಮಾನ ಇಟ್ಕೊಂಡು ಹೋಗಿರ್ತಾರೆ ಏನೋ ಒಂದು ಫಂಕ್ಷನ್ ಕರೆಯೋದಕ್ಕೆ. ಹೌದಾ, ನಾವು ಬಿಗ್ ಬಾಸಾಗ ಹೋಗಿದ್ದು, ನಮಗೆ ತುಂಬ ಅಲ್ಲಿ ಎಲ್ಲ ಇಷ್ಟು ಓಟ್ ಬಿದ್ದಿತ್ತು ಇಷ್ಟು, ಅದಕ್ಕೆ ನಾವು ಅಲ್ಲಿ ಬರ್ತೀವಿ ಅಂದರೆ ನಮ್ಮದು ಪಬ್ಲಿಸಿಟಿ ತುಂಬ ಚೆನ್ನಾಗಿ ಮಾಡಿರ್ಬೇಕು ನೀವು. ಫಸ್ಟ್ ಆಫ್ ಆಲ್ ಮಾಡೋದೇ ಅವ್ರು ಅದೇ ಥರ. ನನ್ನ ಬಿಬಿ ಪಬ್ಲಿಸಿಟಿ ಜೋರಾಗಿರ್ಬೇಕು. ಯಾಕೆ ಅಂದರೆ ಬಿಗ್ ಬಾಸಲ್ಲಿ ಮಾಡಿದ್ದೀನಿ ರೀ, ಸುಮ್ಮನೆ ಏನೋ ಸಣ್ಣ ಪುಟ್ಟ ಮಾಡಿದ್ರೆ ಬರೋಕ್ಕಾಗಲ್ಲ, ಬೇಜಾರು ಮಾಡ್ಕೊಂಬಿಡಿ. ಬಂದಿದ್ದೀರಾ ಕಾಫಿ ಕುಡ್ಬಿಟ್ಟು ಹೋಗ್ಬಿಡಿ. ನಮ್ಮ ಮನೇಲಿರೋದು ಇದೆ ಅತಿಥಿ ದೇವೋಭವ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.